ನಕ್ಷತ್ರ, ಏನ್ ಮಾಡ್ತಾ ಇದ್ದಕ್ಕೆ ನೀವು ಒಳಗೆ? ಎಷ್ಟಂತ ಹೋದ್ರದು ಕಣೆ ನಿನ್ನ, ಏನ್ ಮಾಡ್ತಾ ಇದ್ದ ಒಳಗೆ?
ಯಾ ಏನ್ರಿ?
ನಕ್ಷತ್ರ, ತಮ್ಮ ಮುನ್ರಾಜು ಕಾಲೇಜ್ ಮುಗಿಸ್ಕೊಂಡು ಬಂದ್ರೇನೆ?
ಇಲ್ಲ ರೀ, ಇನ್ನೂ ಬಂದಿಲ್ಲ.
ಅವನ್ ಹೆಂಗ್ ಬರ್ತಾನೆ ಪಾಪ? ಕಾಲೇಜ್ನಲ್ಲಿ ವಿದ್ಯಾಭ್ಯಾಸ ಜಾಸ್ತಿ ನೋಡು, ಲವ್ ಗಿವ್ ಅಂತ ಎಲ್ಲಿ ಸುತ್ತಾರಲ್ಲ ಪಾಪ, ಅವನ್ ಯಾಕೆ ಬರ್ತಾನೆ ಮನೆಗೆ?
ಏನ್ರಿ ಏನ್ರಿ ಹೇಳ್ತಾ ಇದ್ದೀರಾ? ನನ್ನ ಮೈದುನ ಲವ್ ಮಾಡ್ತಿದ್ದಾನ?
ಹೌದು ಕಣೆ, ನನ್ನ ಕಂಡಾರೆ ನಾನೇ ಕಂಡು ಅವರಿಗೆ ತಾಳೆ ಕಟ್ಟಿ ಮನೆಗೆ ಕಡ್ಕೊಂಡು ಬರ್ತಾ ಇದ್ದಾನೆ ಆ ನಾಲಾಯಕ.
ಇಲ್ಲ ರೀ, ನನ್ನ ಮೈದುನ ಅಂಥವನಲ್ಲ. ಇದ್ರಲ್ಲಿ ಏನೋ ಮೋಸವಿದೆ ರೀ.
ಹೇ ಹುಚ್ಚಿ, ಮೋಸಾನು ಇಲ್ಲ ಗೀಸಾನು ಇಲ್ಲ. ಅವಳನ್ನ ಪ್ರೀತಿಸಿ ಮನಸಾರಿ ಒಪ್ಪಿ ತಾಳೆ ಕಟ್ಟಿ ಮದುವೆ ಮಾಡಿಕೊಂಡು ಕರ್ಕೊಂಡು ಬರ್ತಾ ಇದ್ದಾನೆ. ಕಲಿ ವಯಸ್ಸಿನಲ್ಲಿ ಕಲೀಲಿ ಅಂತ ಸಲಿಗೆ ಕೊಟ್ಟಿದ್ದೆ, ತಪ್ಪಾಯ್ತು. ನನ್ನ ತಮ್ಮ ಶಾಲೆ ಕಲಿತು ದೊಡ್ಡ ಆಫೀಸರ್ ಆಗಿ ಬರ್ತಾನೆ ಎಂಬ ನನ್ನ ಕನಸನ್ನು ನುಚ್ಚು ನೂರು ಮಾಡಿಬಿಟ್ಟ ನನ್ನ ಕನಸನ್ನು.
ಏನ್ರಿ, ನನ್ನ ಮೈದುನ ತಿಳಿಯದ ವಯಸ್ಸಿನಲ್ಲಿ ಏನೋ ಹೀಗೆಲ್ಲ ತಪ್ಪು ಮಾಡಿದ್ದಾನೆ. ಅವನ್ ಮನೆಗ್ ಬಂದ್ಮೇಲೆ ದಯವಿಟ್ಟು ಅವನಿಗೇನು ಅನ್ಬೇಡಿ ನೀವು.
ನಕ್ಷತ್ರ, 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 ಈ ನಿನ್ನ ಅತಿಯಾದ ಸಲಿಗೆಯಿಂದಾನೆ ನನ್ನ ತಮ್ಮ ಹೀಗಾಗಿರೋದು.
ನೋಡಿ, ನೀವು ಮಾತ್ರ ಅವನಿಗೇನು ಅನ್ಬೇಡಿ. ಅವನ್ ಬಂದ್ಮೇಲೆ ನಾನು ಅವನಿಗೆ ಸರಿಯಾಗಿ ತಿದ್ದಿ ಬುದ್ಧಿ ಹೇಳ್ತೀನಿ.
ಅಣ್ಣ ಅತ್ತಿಗೆ, ನನಗೆ ಆಶೀರ್ವಾದ ಮಾಡಿ. ಅಣ್ಣ ಅತ್ತಿಗೆ, ಈ ವಿಷಯದಲ್ಲಿ ನಿನ್ನ ಮಾತನ್ನು ಮೀರಿಬಿಟ್ಟೆ. ನನ್ನನ್ನು ಕ್ಷಮಿಸಿಬಿಡಣ್ಣ ಅತ್ತಿಗೆ, ನಮ್ಮನ್ನು ಕ್ಷಮಿಸಿಬಿಡಿ.
ಅಕ್ಕ, ಭಾವನಿಗೆ ನೀವಾದ್ರೂ ತಿಳಿಸಿ ಹೇಳಿ. ಇದರಲ್ಲಿ ಮುನಿರಾಜನದೇನೂ ತಪ್ಪಿಲ್ಲ. ನನ್ನ ಪ್ರಾಣ ಉಳಿಸಿದ ಮಹಾತ್ಮ ಇವರು.
ಏನಮ್ಮ, ಇವನು ಈ ಮೂರ್ಖ ನಿನ್ನ ಪ್ರಾಣ ಉಳಿಸಿದ್ನ?
ನಾನು ವಿಷ ಕುಡಿದು ಆತ್ಮಹತ್ಯೆ ಮಾಡಿಕೊಳ್ಳುವುದನ್ನ ತಪ್ಪಿಸಿ ನನಗೆ ಮರುಜನ್ಮ ನೀಡಿದ ಮಹಾತ್ಮರಿವ್ರು. ಇವರು ನನ್ನನ್ನು ಯಾಕೆ ಉಳಿಸಿದ್ರಿ ಅಂತ ಅತ್ತೆ ಕರೆದೆ. ಆಗ ಇವರು ನನ್ನನ್ನ ಮದುವೆ ಆಗೋದಾಗಿ ಮಾತು ಕೊಟ್ಟ ಮೇಲೇನೆ ನಾನು ಬದುಕೋ ನಿರ್ಧಾರ ಮಾಡಿದ್ದು ಅಕ್ಕ. ಬಾವಾ.
ಮೈದುನ, ಇವಳು ಹೇಳೋ ಮಾತು ಸತ್ಯವೇನಪ್ಪ?
ಹೌದು ಅತ್ತಿಗೆ, ನಾನು ಕಾಲೇಜು ಮುಗಿಸಿಕೊಂಡು ದಾರಿಯಲ್ಲಿ ಬರುತ್ತಿರುವಾಗ ಈ ಸಾಕ್ಷಿ ವಿಷದ ಬಾಟಲಿಯನ್ನು ಕುಡಿತಿದ್ದಳು. ಏಕೆ ಸಾಕ್ಷಿ ಕುಡಿತಾ ಇದ್ದೆ ಅಂತ ಕೇಳಿದಾಗ ಇವಳ ಪ್ರೇಕರ ಇವಳನ್ನು ಮದುವೆ ಮಾಡುತ್ತೇನೆ ಎಂದು ಇವಳಿಗೆ ಮೋಸ ಮಾಡಿ ಹೋಗಿದ್ದಾನೆ. ಆದ ಕಾರಣ ಇವಳು ವಿಷ ಕುಡಿದಿದ್ದಳು. ಒಂದು ಹೆಣ್ಣಿನ ಜೀವವನ್ನು ಸಾಯಿಸೋದು ಬೇಡ ಅಂತ ನಾನೇ ಅವಳನ್ನು ಇಷ್ಟಪಟ್ಟೆ ಮದುವೆ ಮಾಡಿಕೊಂಡು ಬಂದಿದ್ದೇನೆ ಅತ್ತಿಗೆ. ಅವಳು ಹೇಳುತ್ತಿರುವ ಮಾತು ಸತ್ಯವಿದೆ ಅತ್ತೆ, ಸತ್ಯವಿದೆ.
ರೀ ನೋಡಿದ್ರಾ ನನ್ನ ಮೈದುನ ಎಂಥವನು ಅಂತ? ಅವನು ಒಳ್ಳೆ ಕೆಲಸನೇ ಮಾಡಿದ್ದಾನೆ.
ಮಾಡಿದ್ದಾನೆ ಮಾಡಿದ್ದಾನೆ, ಒಳ್ಳೆ ಕೆಲಸನ ಮಾಡಿದ್ದಾನೆ. ಕಲಿಯೋ ವಯಸ್ಸಿನಲ್ಲಿ ಮಕ್ಕಳ ಫ್ಯಾಕ್ಟರಿ ಕಟ್ಟುವ ಕೆಲಸನ ಮಾಡಿದ್ದಾನೆ. ಏನು ಈ ಅಣ್ಣನ ಮನಸ್ಸಿಗೆ ತಮ್ಮ ಕಲಿಯೋ ವಯಸ್ಸಿನಲ್ಲಿ ಕಲೀಲಿ ಅಂತ ಸ್ವಲ್ಪ ನೋವಾಗ್ತಾ ಇದೆ ಅಷ್ಟೇ.
ಹೋಗ್ಲಿ ಬಿಡ್ರಿ, ಆಗಿದ್ದೆಲ್ಲ ಆಗೋಯ್ತು.
ಅತ್ತಿಗೆ, ನೀವಾಲಾದರೂ ಅಣ್ಣನಿಗೆ ಹೇಳಿ, ಸಣ್ಣ ನಿಮ್ಮ ಮೈದುನ.
ಏ ನಿಮ್ಮ ಅಣ್ಣನ ಹೆಂಗ್ ಸಮಾಧಾನ ಮಾಡ್ಬೇಕು ನನ್ಗೆ ಗೊತ್ತೈತಿ. ಮೈದ್ನ ನೀ ಸುಮ್ನಿರು. ರೀ
ಇರ್ಲಿ ಬಿಡ್ ಕಣೆ, ಚಿಕ್ಕವನಿದ್ದಾಗಿಂದ ಅವನು ನಿನ್ನ ಕೈ ತುತ್ತು ಬೆಳೆದಿದ್ದಾನೆಲ್ಲ, ನೀನು ಕ್ಷಮಿಸ್ತಾ ಇದೆ ಅಂದ್ರೆ ನಾನು ಕ್ಷಮಿಸಿದ್ರೆ ಆಯ್ತು ಬಿಡು.
ಮೈದ್ನ
ಹೇಳು ಅತ್ತಿಗೆ.
ಮದ್ವಿ ಮಾಡ್ಕೊಂಡ್ಯಪ್ಪ ಅಂತೂ.
ಮಾಡ್ಕೊಂಡಿದ್ದೀವಿ ಅತ್ತಿಗೆ.
ಬಾ ಇಲ್ಲಪ್ಪ, ಬಾರೋ ಇಲ್ಲೇ. ನನ್ ಮೈದ್ನಂದ್ರ ಸಣ್ಣ ಕೂಸು ಅಂತ ತಿಳ್ಕೊಂಡಿದ್ನಿ. ನೋಡಲಿ ಅಂತ ಕೆಲಸ ಮಾಡ್ಯಾನ್, ಆದ್ರೂ ನಿಂಗ್ ಮಾಡ್ತಿ ಅಂತ.
ಹೋಗ್ಲಿ ಬಿಡಪ್ಪ, ಆಗಿದ್ದೆಲ್ಲ ಆಗೋಯ್ತು. ಮುಂದಿನ ವರ್ಷ ಹನುಮಪ್ಪನ ಜಾತ್ರೆ ಏನೋದ್ರೊಳಗ
ಹಾ, ತಿಳ್ಕೊಂಡ್ ತಿಳ್ಕೊಂಡ್ ಆಯ್ತಾ, ಮುಂದೆ ಹೇಳ್ಬೇಡತ್ತೆ.
ಜೋಡಿ ಹುಲಿ ಒಂದ ಅಲ್ಲ ಮತ್ತ.
ಅವಳಿ ಜವಳಿ ಯಾಡ ಅತ್ತೆ?
ಈ ಹುಲಿಗೆ ಎರಡು ಹುಲಿ.
ಇಲಿ ಹುಲಿ?
ಐ ಇಲಿ ಬ್ಯಾಡಪ್ಪ, ಹುಲಿನ ಇರ್ಲಿ.
ಹಾ, ಹುಲಿ ಹೆಬ್ಬುಲಿಗಳನ್ನ.
ಹಾ ಓಕೆ, ಡನ್ ಡನ್ ಡನ್. ಈ ಕೂಸಳಾಗತೈತಿ ಹಂಗ. ಸರಿ ಬರ್ರಿ, ಎಲ್ರು ಸೇರಿ ಊಟ ಮಾಡೋಣ.
ಅತ್ತಿಗೆ, ಊಟ ಆಮೇಲೆ ಮಾಡೋಣ.
ಹಾ ಹಾ
ಇದೇ ಸಂತೋಷ ಸಮಯದಲ್ಲಿ
ಹಾ
ನಾನಾದರೂ ಸಾಕ್ಷಿಯನ್ನು ಮದುವೆ ಮಾಡಿಕೊಂಡು ಬಂದಿದ್ದೇವೆ.
ಓ ಹಾ
ಇದೇ ಸಂತೋಷ ಸಮಯದಲ್ಲಿ ಒಂದು
ಹಾ ಒಂದ್ ಯಾಕೆಪ್ಪ 10 ಹಾಡೋನು ಯಾಕ ನಿಮ್ಮ ಅಪ್ಪ ಯಾಕ?
ರೀ ನಗ ಏ, ನನ್ನ ಗಂಡ ನಕ್ಕ ನಗ್ರಿ ಸ್ವಲ್ಪ, ಏನಾಗ ನಗ್ರಿ ನಗ್ರಿ, ಏನಾಗಂಗಿಲ್ಲ. ಏನು ಮುತ್ತುದಿರ್ತಾವ, ನಗ್ರಿ ಸ್ವಲ್ಪ, ಏನಾಗಂಗಿಲ್ಲ, ನಗ್ರಿ.
ಆಕಾಶಕ್ಕೆ ಚಪ್ಪರ ಹಾಕಿ ಈ ಭೂಮಿಯ ಮಂಟಪ ಮಾಡಿ ತಾರೆಗಳ ತೋರಣದ ಜೀವಗಳ ಜೋಡಿಸುವ ಕಲ್ಯಾಣ. ಆಹಾ ಎಂತ ಸಂಭ್ರಮ, ಮನೆ ತುಂಬ ಬಂದು ಬಾಂಧವರೆಲ್ಲ ತುಂಬಿಕೊಂಡಾಗ. ಆಹಾ ಎಂತ ಸಂಭ್ರಮ, ಮನೆ ತುಂಬ ಬಂದು ಬಾಂಧವರೆಲ್ಲ ತುಂಬಿಕೊಂಡಾಗ. ಸಂಸ್ಕೃತ ಕಲ್ಯಾಣ ಏನ್ ಚಂದ ಕೇಳನ್ನ, ಈ ಭೂಮಿ ಸ್ವರ್ಗನ ತಂದನ ನೋಡನ್ನ. ಮನೆ ತುಂಬ ಬಂದು ಬಾಂಧವರೆಲ್ಲ ಹಿಂಗೆ ತುಂಬಿಕೊಂಡಾಗ. ಆಹಾ ಎಂತ ಸಂಭ್ರಮ, ಮನೆ ತುಂಬ ಬಂದು ಬಾಂಧವರೆಲ್ಲ ತುಂಬಿಕೊಂಡಾಗ.
ಜತ್ತಾರೆ ಸೀರೆಯ ಹೆಂಗಸರು ತೆತ್ತಾರೆ ಸೀರೆಯ ಹೆಂಗಸರು ನೋಡುವ ಗಂಡಸರು ಕಿಂಚಂತ ಹಾಡಿನಲ್ಲಿ ಹಾಡಿನಲ್ಲಿ ಮನ ಮತ್ತು ಹಾಗೆ ಬಂದು ಕರಗುವಲಿ ಮನೆ ತುಂಬ ಬಂದು ಆ ಎಂತ ಸಂಭ್ರಮ, ಮನೆ ತುಂಬ ಬಂದು ಬಾಂಧವರೆಲ್ಲ ತುಂಬಿಕೊಂಡಾಗ. ಆ ಎಂತ ಆನಂದ, ಮುಖದಲ್ಲಿ ಒಂದು ಕೂಡಿ ಬಂದಾಗ.
ನಾದಕ್ಕೆ ಮಂಗಳ ವಾದ್ಯಗಳು, ನಾದಕ್ಕೆ ಮಂಗಳ ವಾದ್ಯಗಳು, ಕಾಲುಗಳು ಹಾಗೆ ತುಂಬಿ ಹಾಡುವಾಗ, ನನ್ನ ಮಂದ ಹಾಗೆ ತುಂಬಿಸು ಆಕಾರ ಮಾಡಿ. ಆಹಾ ಎಂತ ಸಂಭ್ರಮ, ಮನೆ ತುಂಬ ಬಂದು ಬಾಂಧವರೆಲ್ಲ ಕೂಡಿ ಬಂದಾಗ. ಆಹಾ ಎಂತ ಸಂಭ್ರಮ, ಸುಖದಲ್ಲಿ ಕಂಡು ಕೂಡಿ ಬಂದಾಗ. ಲಾ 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 ಲಾ.
ನಾಚ್ಬೇಡ ಬಿಡಪ್ಪ. ಊಟಕ್ಕೆ ಬರ್ತೀಯ ಮತ್ ನಿಮ್ದು ಏನಾರ ಕೆಲಸ ಐತಿ ಇಬ್ರದು?
ಅತ್ತಿಗೆ ನೀವು ಮುಂದೆ ನಡ್ರಿ, ನಾವು ಊಟಕ್ಕೆ ಆಮೇಲೆ ಬರ್ತೀವಿ.
ಯಪ್ಪ ಹುಷಾರಪ್ಪ ನಮ್ ತಂಗಿ. ರೀ ನಡ್ರಿ, ಊಟ ಮಾಡಾಕತ್ತೀನಿ ಮೊದ್ಲ ಹೊಂಟ ನಡ್ರಿ, ನಿಮ್ಮ ಹಸಿವು ಆಗೈತಿ ಗೊತ್ತಾಗ
ಬಾ, ನಾವ್ ಇಬ್ರು ಹೋಗೋಣ, ಹಸಿವಾಗಿದೆ, ಊಟ ಬಡಿಸುವಂತೆ ಬಾ.
ನೋಡೋದು ಎರಡು ಸಿಟಿಲಿ ಹೇಳ್ತಾರೆ ಬರ್ರಿ.
ಸಾಕ್ಷಿ,
ಏನ್ರಿ?
ನಮ್ಮ ಅಣ್ಣ ಅತ್ತಿಗೆ ಆದರೂ ನಾನು ಒಪ್ಪಿಕೊಂಡು ಮನೆಯಲ್ಲಿ ಸೇರ್ಸ್ಕೊತಾ ಇದ್ದಾರೆ.
ಹೂನ್ರಿ,
ಹೋಗೋಣ.
ನಿಮ್ ಇಷ್ಟ ರೀ. ಹೋಗೋಣ ಅಂದ್ರೆ ಹೋಗೋಣ. ಗೊತ್ತಾಯ್ತು ಗೊತ್ತಾಯ್ತು.
ನೀನೇ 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 ತಾನೇ ಈ ಜನ್ಮದ ಕಲ್ಪನೆ, ನೀನೇನೆ ನೀನೇನೆ ನೀನೇ ತಾನೇ ಈ ಜೀವದ ಕಲ್ಪನೆ. ನನ್ನ ಉಸಿರಾನೆ ನನ್ನ ಜಗ ನೀನೆ, ನನ್ನ ಉಸಿರಾನೆ ನನ್ನ ಜಗ ನೀನೆ, ಎಂದಿಗೂ ಎಂದಿಗೂ ನಿನಗೇನೆ.
ಹಾಯಾಗಿದ್ದೆ ನೋಡಿನು ಏಳದ್ಭುತ, ಹಾಳಾಗೋದೆ ನಿನ್ನ ನೋಡುತ್ತ. ಹಾಯಾಗಿದ್ದೆ ನೋಡಿನು ಏಳದ್ಭುತ, ಹಾಳಾಗೋದೆ ನಿನ್ನ ನೋಡುತ್ತ. ಹೆಂಗೊತ್ತ ಯಾರಿಲ್ಲ ನಿನ್ನಂತೆ ಎಲ್ಲೋ ದೇವತೆ. ನನ್ನ ಉಸಿರಾನೆ, ನನ್ನ ಜಗ ನೀನೆ, ನನ್ನ ಉಸಿರಾನೆ, ನನ್ನ ಜಗ ನೀನೆ, ಎಂದಿಗೂ ಎಂದಿಗೂ ನೀ ನಂಗೇನೆ. ನೀನೇನೆ ನೀನೇನೆ ನೀನೇ ತಾನೇ ಈ ಜನ್ಮದ ಕಲ್ಪನೆ. ಗೊತ್ತಾ ಗೊತ್ತ ನಾನೆಂತ ಸಂಭಾವಿತ, ಸುತ್ತಮುತ್ತಲು ಸ್ವಂತ ಊರಾಗುತ್ತ, ಉನ್ಮತ್ತ ನಾನೀಗ ಉನ್ಮತ್ತ, ಹಿಂದೆ ಮತ್ತೇನುತ್ತ. ನನ್ನ ಉಸಿರಾನೆ, ನನ್ನ ಜಗ ನೀನೆ, ನನ್ನ ಉಸಿರಾನೆ, ನನ್ನ ಜಗ ನೀನೆ.